ನಾನಿವತ್ತು ತುಂಬ ಸುಲಭವಾಗಿ ಕೆತ್ತ ಹಲಸಿನಕಾಯಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, Rathna Channelಗೆ ಸ್ವಾಗತ. ನಾನಿವತ್ತು ಅಂದರೆ ತುಂಬ ಸುಲಭವಾಗಿ ಫಸ್ಟ್ ಟೈಮು ಈಗ ಸಾಂಬಾರನ್ನ ಮಾಡೋರು ಕೂಡ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಕೆತ್ತ ಹಲಸಿನಕಾಯಿ ಸಾಂಬಾರು ಮಾಡೋಕ್ಕೆ ಬರಲ್ಲ ಅಂತ ಅಂತಾರಲ್ವ, ಅಂಥವ್ರಿಗಂತೂ ತುಂಬ ಈಸಿ ಕೂಡ, ತುಂಬ ಸುಲಭನೂ ಕೂಡ, ತುಂಬ ತುಂಬ ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟ್ ಆಗಿರುತ್ತೆ ಮಾತ್ರ. ಈಗ ಆ ರೀತಿಯಾಗಿ ಯಾವ ರೀತಿ ಸಾಂಬಾರನ್ನ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ವಿಡಿಯೋ ನೋಡಿ. ಹಂಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇರೋರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹಲಸಿನಕಾಯಿನ ಏನಪ್ಪ ಅಂತಂದರೆ ಫಸ್ಟು ನೀಟಾಗಿ ಅದೇ ಕೊಚ್ಚುತ್ತಾರೆ, ನಾನು ಕೊಚ್ಚೋದಲ್ಲ, ನಾನು ತುರೆ ಮಣೆನಲ್ಲೇ ಈಗ ಎರ್ಕೊಂಡು ತೊಗೊಂಡಿರ್ತೀನಿ. ಈ ರೀತಿಯಾಗಿ ತೊಗೊಂಡಿದ್ದೀನಿ ನಾನು ಕೆತ್ತಲಸಿನಕಾಯಿನ. ಸ್ವಲ್ಪ ಹಂಗೂ ತೀರಾ ಎಳೆದು ತೊಗೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೀಜ ಬೀಜದ ಥರ ಕೂಡ ಆಗಿತ್ತು. ನಾನಿವಾಗ ನೋಡಿ ಬೇಳೆ ತೊಳೆದ್ಬಿಟ್ಟು ಈ ರೀತಿಯಾಗಿ ಎಲ್ಲ ಇಕ್ಕೊಂಡು ಕ್ಯಾಪ್ ಕ್ಲೋಸ್ ಮಾಡಿಕೊಂಡು ಹಾಕ್ಕೊಂಡು ಬರ್ತೀನಿ. ನಾನು ಬೇಳೆ ಟೊಮೊಟೊ ಎಲ್ಲ ಹಾಕ್ಕೊಂಡು ಕೂಗಿಸ್ಕೊತೀನಿ. ಅದಕ್ಕೆ ಜಾರ್ಗೆ ಮಸಾಲ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಬೇಳೆ ಸಾಂಬಾರು ಪುಡಿ, 1-1.5 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಜೊತೆಗೆ ಒಂದು 3 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ರುಬ್ಕೊಂಡು ಬರ್ತೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನೋಡಿ ಟೊಮೊಟೊ ಕೂಡ ಬೆಂದಿದೆ. ನೋಡಿ ಈ ಜಾರೊಳಗಡೆ ಹಾಕ್ಕೊಳ್ತೀನಿ ರುಬ್ಕೊಳ್ಳೋದಕ್ಕೆ. ಈ ಜಾರಲ್ಲೇ ಟೊಮೊಟೊ ಮತ್ತು ಬೇಳೆ ಬೆಂದಿದೆಯಲ್ಲ, ಬೇಳೆ ಈ ರೀತಿಯಾಗಿ ಬೆಂದಿರಬೇಕು. ಸ್ವಲ್ಪ ನುಣ್ಣಗೆ ಚೆನ್ನಾಗಿ ಬೆಂದಿದ್ರೇ ಚೆನ್ನಾಗಿರುತ್ತೆ. ನಾನು ಸಪ್ರೇಟ್ ಕೂಡ ಹಲಸಿನಕಾಯಿನ ಬೇಯಿಸ್ಕೊಂಡು ಬರ್ತೀನಿ. ಸಪ್ರೇಟ್ ಹಲಸಿನಕಾಯಿನ ಬೇಯಿಸ್ಕೊಳ್ತೀನಿ, ಸಪ್ರೇಟ್ ಬೇಳೆ ಟೊಮೊಟೊನು ಕೂಡ ಬೇಯಿಸ್ಕೊಂಡಿರ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕರೆಕ್ಟಾಗಿ ಒಂದು ಮೀಡಿಯಮ್ ಆಗಿ ಬೇಯಿಸ್ಕೊಳ್ಬೇಕು. ತೀರಾ ಕದ್ರೋಗ್ಬಿಟ್ರಂತೂ ಎಲ್ಲ ಸೊಪ್ಪಾದಂಗೆ ಆಗ್ಬಿಡುತ್ತೆ ಸಾಂಬಾರಲ್ಲಿ, ಅವಾಗ ಚೆನ್ನಾಗಿರಲ್ಲ. ಈ ರೀತಿಯಾಗಿ ನೋಡಿ ಬೇಳೆ ಹುಣಸೆ ಹಣ್ಣು ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ ಮಸಾಲಾನ. ನೋಡ್ತಾ ಇದ್ದೀರಲ್ಲ, ಹೀಗೆ ಹಲಸಿನಕಾಯಿನೂ ಬೆಂದಿದೆ. ಅದರೊಳಗಡೆನೆ ಈಗ ಮಸಾಲನೂ ಕೂಡ ಹಾಕ್ಕೊಂಡು ಜೊತೆಗೆ ಈಗ ಆ ಕಡೆ ಬೇಳೆನೂ ಕೂಡ ಬೆಂದಿತ್ತಲ್ಲ, ಅದನ್ನು ಕೂಡ ಇದರಲ್ಲೇ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡ್ಬಿಡ್ಬೇಕು. ಇಷ್ಟೇ ಸಾಂಬಾರಂತೂ ಈಸಿ ಕೂಡ ಇದು. ಎರಡು ಕಡೆನೂ ಒಂದು ಕಡೆ ನಾನು ಬೇಳೆ ಕೂಗಿಸ್ಕೊಂಡೆ, ಇನ್ನೊಂದು ಕಡೆ ನಾನು ಹಲಸಿನಕಾಯಿನ ಕೆತ್ತಲಸಿನಕಾಯಿನ ಹಾಕ್ಕೊಂಡು ಕೂಗಿಸ್ಕೊಂಡೆ. ಕೆತ್ತಲಸಿನಕಾಯಿ ಸಾಂಬಾರು ಒಬ್ಬೊಬ್ಬರಿಗೆ ಒಬ್ಬೊಬ್ರು ಒಂದೊಂದು ಥರ ಬೇಳೆ ಹಾಕಿ ಮಾಡ್ಕೊಳ್ತಾರೆ, ಒಬ್ಬೊಬ್ಬರು ಅವರೆಕಾಳನ್ನ ಹಾಕ್ಕೊಂಡು ಮಾಡ್ಕೊಳ್ತಾರೆ, ಒಬ್ಬೊಬ್ರು ಬಸ್ಸಾರು ಮಾಡ್ತಾರೆ, ಒಣ ಅವರೆಕಾಳು ಹಾಕಿ ಹುಚ್ಚೆಳ್ಳು ಆ ಥರ ಎಲ್ಲ ಹಾಕಿ ಬಸ್ಸಾರು ಆ ಥರ ಎಲ್ಲ ಮಾಡ್ತಾರೆ. ಕೆಲವೊಬ್ಬೊಬ್ಬರಿಗೆ ಈ ರೀತಿಯಾಗಿ ಬೇಳೆ ಸಾಂಬಾರು ಹಲಸಿನಕಾಯಿ ಬೇಳೆ ಸಾಂಬಾರು ಜೊತೆಯಲ್ಲಿ ಹಲಸಿನಕಾಯಿ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ಇರುತ್ತೆ. ಆ ರೀತಿಯಾಗಿ ನಮ್ಮನೆಯಲ್ಲಿ ಈ ಥರ ಇಷ್ಟ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ. ಈ ಬೇಳೆ ಬದಲು ನೀವು ಅವರೆಕಾಳನ್ನು ಕೂಡ ಹಾಕ್ಕೊಂಡು.
ಮಾಡ್ಕೊಳ್ಬೋದು. ಬೇಳೆ ಹಾಕಿ ಕೂಗ್ಸೋ ಬದಲು ಅವರೆಕಾಳು ಹಾಕ್ಕೊಂಡು ಕೂಗಿಸ್ಕೊಂಡು ಈ ರೀತಿಯಾಗಿ ಹಲಸಿನಕಾಯಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಯಾವ ರೀತಿ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆತ್ತ ಹಲಸಿನಕಾಯಿ ಅಂತೂ ತುಂಬ ಟೇಸ್ಟು, ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಒಳ್ಳೆ ಎಲ್ಲರೂ ಕೂಡ ಇಷ್ಟಪಟ್ಟು ಕೂಡ ತಿಂತಾರೆ. ಹಲಸಿನಕಾಯಿ ಅಂತಂದರೆ ಯಾರಿಗೆ ಇಷ್ಟ ಇಲ್ಲ, ಎಲ್ರಿಗೂ ತುಂಬ ಇಷ್ಟನೇ. ನೋಡಿ, ಒಗ್ಗರಣೆನೂ ಕೂಡ ಹಾಕೊಂಡ್ಬಿಟ್ಟೆ ಹಂಗೇನೆ. ಸಾರು ಕುದಿಯೋವಾಗೇನೆ ಒಗ್ಗರಣೆ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಅಂದರೆ ಚೆನ್ನಾಗಿ ಕುದಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ಕುಗ್ಗಿಸ್ಕೊಳ್ಬೇಕು. ನಾನು ಹಲಸಿನಕಾಯಿಗೆ ಏನು ಹಾಕೋಕೆ ಹೋಗಿರ್ಲಿಲ್ಲ ಉಪ್ಪನ್ನ. ಯಾಕಪ್ಪ ಅಂದರೆ ಒಂದೊಂದು ಹಲಸಿನಕಾಯಿಗೆ ಉಪ್ಪು ಹಾಕಿದ್ರೆ ಒಂದೊಂದು ಹಲಸಿನಕಾಯಿಗಳು ಉಪ್ಪು ಹಾಕಿದ ಮೇಲೆ ಬೇಯೋದಿಲ್ಲ. ಹಂಗಾಗಿ ನಾನೇನು ಮಾಡಿದ್ದೆ, ಫಸ್ಟೇ ಕೂಗಿಸ್ಕೊಂಡು ಆಮೇಲೆ ನಾನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಕುದಿಸ್ಕೊಂಡು ಆಮೇಲೆ ನಾವು ಮಸಾಲ ಹಾಕಬೇಕಾಗುತ್ತೆ. ಆವಾಗ ಹಲಸಿನಕಾಯಿಗೂ ಕೂಡ ಉಪ್ಪು ಹಿಡ್ದಿರುತ್ತೆ. ಆಮೇಲೆ ನಾವು ಮಸಾಲೆ ಎಲ್ಲ ಹಾಕ್ಕೊಂಡು ಇದು ಮಾಡಿರೋದು. ನಾನು ಉಪ್ಪು ನಾನು ಹೇಳಿದ್ನಲ್ಲ, ಫಸ್ಟೇ ಹಲಸಿನಕಾಯಿಗೆ ಹಾಕ್ಬಿಟ್ಟು ಆಮೇಲೆ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ್ಮೇಲೆ ಸ್ವಲ್ಪ ಒಂದು 2-3 ನಿಮಿಷ ಕುದಿಸ್ಬಿಟ್ಟು ನಾನು ಆಮೇಲೆ ಮಸಾಲ ಹಾಕಿದ್ದೀನಿ, ರುಬ್ಬಿರೋ ಮಸಾಲೆ ಎಲ್ಲ. ನೀವು ಇದೇ ಥರ ಮಾಡಂಗಿದ್ರೆ ಮಾಡ್ಕೊಳ್ಳಿ, ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಾನು ಈ ರೀತಿಯಾಗಿ ಮಾಡಿದ್ದೀನಿ, ಅದಕ್ಕೆ ನಾನು ಅದೇ ಥರನೇ ತೋರಿಸ್ತಾ ಇದ್ದೀನಿ. ತುಂಬ ಸುಲಭ ಹಲಸಿನಕಾಯಿ ಸಾಂಬಾರು ಮಾಡೋದಂತೂ ತುಂಬ ಈಸಿ. ಒಂದು 5 ನಿಮಿಷ 10 ನಿಮಿಷ ಕುದಿಸ್ಕೊಂಬಿಟ್ರೆ ಸಾಕಾಗೋಗುತ್ತೆ. ಇಷ್ಟೇ ರೆಡಿ ಆಯಿತು ಸಾಂಬಾರು. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.